ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಹಾಲಿನ ಪೌಡರನ್ನು ಬಳಸಿಕೊಂಡು ರುಚಿಕರವಾದ ಪಾಯಸವನ್ನು ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ನೋಡಿ, ನಾವು ನಾರ್ಮಲಾಗಿ ಹಾಲಿಂದ ಪಾಯಸವನ್ನು ಮಾಡ್ತೀವಿ. ಈ ರೀತಿ ಹಾಲಿನ ಪೌಡರನ್ನು ಬಳಸಿಕೊಂಡು ಪಾಯಸವನ್ನು ಮಾಡೋದು ತುಂಬ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ. ಹಾಲಿನ ಪೌಡರ್ ಪಾಯಸ ಮಾಡಲಿಕ್ಕೆ ಏನೇನು ಬೇಕು ನೋಡೋಣ. ನೋಡಿ, ನಾನಿಲ್ಲಿ ಒಂದು ನಾನ್ನೂರು ಗ್ರಾಮಗಷ್ಟು ಹಾಲಿನ ಪೌಡರನ್ನು ತೆಗೆದುಕೊಂಡಿದ್ದೀನಿ. ಹಾಲಿನ ಪೌಡರ್, ಶಾವಿಗೆ, ನಾನಿಲ್ಲಿ ಹುರಿದಿರ್ತಕ್ಕಂಥ ಶಾವಿಗೆಯನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಸಕ್ಕರೆ ಒಂದು ಮುನ್ನೂರು ಗ್ರಾಮಷ್ಟು ಸಕ್ಕರೆಯನ್ನು ತೆಗೆದುಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ಗಳು, ಗೋಡಂಬಿ, ಬಾದಾಮಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ. ಮತ್ತು ದ್ರಾಕ್ಷಿ, ಏಲಕ್ಕಿ ಪೌಡರ್, ತುಪ್ಪ, ಲವಂಗ. ಡ್ರೈ ಫ್ರೂಟ್ಸ್ಗಳನ್ನು ಫ್ರೈ ಮಾಡಿ ಹಾಕೋದ್ರಿಂದ ಪಾಯಸದಲ್ಲಿ ಮಧ್ಯೆ ಮಧ್ಯೆ ನಮಗೆ ತಿನ್ನಲಿಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಜೊತೆಗೆ ಲವಂಗವನ್ನು ಹಾಕೋದ್ರಿಂದ ಲವಂಗ ಕೂಡ ಒಂದು ಒಳ್ಳೆ ಫ್ಲೇವರನ್ನು ಕೊಡುತ್ತೆ. ಒಂದು ಬಾಣಲೆಯನ್ನು ಬಿಸಿಗಿಟ್ಟು ಒಂದು ಸ್ಪೂನ್ ತುಪ್ಪ ಹಾಕಿ ಶಾವಿಗೆಯನ್ನು ನಾವು ಹುರ್ಕೊಳ್ಬೇಕು. ನೋಡಿ, ನಾನು ಶಾವಿಗೆ ಹುರಿದಿರೋ ಶಾವಿಗೆಯನ್ನು ತೆಗೆದುಕೊಂಡಿದ್ದೀನಿ. ಆದರೂ ಕೂಡ ನೀವು ಶಾವಿಗೆಯನ್ನು ತುಪ್ಪದಲ್ಲಿ ಹುರ್ಕೊಳ್ಬೇಕು. ತುಪ್ಪದಲ್ಲಿ ಶಾವಿಗೆಯನ್ನು ಹುರಿದಾಗಲೇ ಪಾಯಸ ಅನ್ನೋದು ಚೆನ್ನಾಗಿ ಬರೋದು. ಜೊತೆಗೆ ನೀವು ಯಾವ ರೀತಿ ಹುರಿಬೇಕಂತ ಹೇಳಿದ್ರೆ, ಶಾವಿಗೆ ಕೆಂಪಾಗಬೇಕು, ಅಲ್ಲಿವರೆಗೂ ಕೂಡ ನೀವು ಚೆನ್ನಾಗಿ ಹುರಿಬೇಕು. ನೀವು ಬೇಗ ಸ್ವಲ್ಪ ಹುರಿದು ಹಾಕಿದ್ರಿ ಅಂದರೆ ಪಾಯಸ ಏನಾಗ್ಬಿಡುತ್ತೆ, ಬೇಗ ಗಟ್ಟಿ ಆಗಿಬಿಡುತ್ತೆ. ಪಾಯಸ ಗಟ್ಟಿ ಆಗಬಾರ್ದು. ಎಷ್ಟೊತ್ತು ನೀವು ಇಟ್ಟರೂ ಕೂಡ ಪಾಯಸ ಹಾಗೇ ಇರಬೇಕಂದ್ರೆ ನೀವು ಶಾವಿಗೆಯನ್ನು ಹುರಿ ಹುರಿಯೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ನೀವು ಶಾವಿಗೆಯನ್ನು ಅಲ್ಲಿ ತನಕ ಚೆನ್ನಾಗಿ ಹುರಿಬೇಕು, ಕೆಂಪಾಗಬೇಕು ಶಾವಿಗೆ, ಅಷ್ಟು ತನಕ ಚೆಂದ ನೀವು ಶಾವಿಗೆಯನ್ನು ಹುರಿಬೇಕು. ನೋಡಿ, ಇಲ್ಲಿ ಶಾವಿಗೆಯನ್ನು ಫ್ರೈ ಮಾಡ್ತಾಯಿದ್ದೀನಿ. ಒಂದು ಐದು ನಿಮಿಷ ಆದರೂ ಕೂಡ ನೀವು ಚೆನ್ನಾಗಿ ಶಾವಿಗೆಯನ್ನು ಫ್ರೈ ಮಾಡಲೇಬೇಕು. ಕಲರ್ ಚೇಂಜಸ್ ಆಗಬೇಕು. ಮತ್ತು ನೀವು ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು, ಹೈ ಫ್ಲೇಮಲ್ಲೇ ಮಾಡಬೇಡಿ, ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ನೋಡಿ, ಈಗ ಶಾವಿಗೆ ಕಲರ್ ಚೇಂಜಸ್ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ನಾನು ಇದನ್ನು ಒಂದು ತಟ್ಟೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನಾವು ಹಾಲು ಹಾಲು ಪೌಡರಿಂದ ಹಾಲನ್ನು ಮಾಡ್ಕೊಳ್ಬೇಕು. ಈಗ ಒಂದು ಬಿಸಿ ನೀರನ್ನು ಕಾಯಕ್ಕಿಟ್ಟು ನೀರು ಒಂದು ಸ್ವಲ್ಪ ಕುದಿ ಬಂದ ನಂತರ ನಾವು ಏನು ಮಾಡಬೇಕು, ಹಾಲು ಪೌಡ್ರ್ ಹಾಕಿ ಮಿಕ್ಸ್ ಮಾಡಬೇಕು. ಹಾಲು ಪೌಡ್ರ್ ಹಾಕಿ ಮಿಕ್ಸ್ ಮಾಡುವಾಗ ಪೌಡರು ಗಂಟುಗಳಾಗೋ ಸಾಧ್ಯತೆ ಇರುತ್ತೆ. ಒಂದು ವೇಳೆ ನಿಮಗೆ ಈ ಗಂಟು ಆಗುತ್ತೆ ಅನ್ನೋದಾದರೆ ಸ್ಟೌವನ್ನು ಆಫ್ ಮಾಡಿಕೊಂಡು ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ಟವ್ ಆನ್ ಮಾಡಿ ಹಾಲನ್ನು ಕುದಿಲಿಕ್ಕೆ ಇಡಿ. ನೋಡಿ, ಉಂಡೆಗಳಾಗಬಾರ್ದು, ಹಾಲು ಪೌಡ್ರು ಗಂಟಾಗಬಾರ್ದು. ಆ ರೀತಿ ಹಾಲು ಪೌಡ್ರ್ ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಹಾಲು ಕುದಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ, ನಾವು ಇಟ್ಟಿದ್ದೀನಿ. ಈಗ ಚೆನ್ನಾಗಿ ಇದು ಕುದಿ ಬಂದ ತಕ್ಷಣ ನಾವು ಇದಕ್ಕೆ ಶಾವಿಗೆಯನ್ನು ಹಾಕಬೇಕು. ಚೆನ್ನಾಗಿ ಕುದಿ ಬರಬೇಕು. ಈಗ ನೋಡಿ, ಎಲ್ಲೂ ಹಾಲು ಪೌಡ್ರು ಗಂಟು ಆಗಿಲ್ಲ ನೋಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟಾದರೆ ಪಾಯಸ ಚೆನ್ನಾಗಿ ಬರೋದಿಲ್ಲ.
ಹಾಲು ಈಗ ಕುದಿ ಬರ್ತಾಯಿದೆ. ಈಗ ನಾವು ಫ್ರೈ ಮಾಡಿ ಎತ್ತಿಟ್ಕೊಂಡಿರುವಂಥ ಶಾವಿಗೆಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಶಾವಿಗೆ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ, ಅಲ್ಲಿ ತನಕ ಮಿಕ್ಸ್ ಮಾಡ್ತಾಯಿರಿ. ಈ ಥರ ಸ್ಪೂನಲ್ಲಿ ತಿರ್ಸ್ತಾಯಿರಿ. ಶಾವಿಗೆ ಚೆನ್ನಾಗಿ ಫ್ರೈ ಆಗಿದೆ, ಹಾಗಾಗಿ ಬೇಗ ಬೇಯುತ್ತೆ. ಶಾವಿಗೆ ಸ್ವಲ್ಪ ಬೆಂದ ತಕ್ಷಣ ನಾವು ಸಕ್ಕರೆಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಶಾವಿಗೆ ಚೆನ್ನಾಗಿ ಬೆಂದಿದೆ. ಈಗ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ ನಾನು. ಸಕ್ಕರೆಯನ್ನು ಹಾಕಿ ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕು, ಆಗ ನಮ್ಮ ಪಾಯಸ ರೆಡಿ ಆಗುತ್ತೆ. ಈಗ ನಾವು ಅದಕ್ಕೆ ಎತ್ತಿಟ್ಕೊಂಡಿರ್ತಕ್ಕಂಥ ಏಲಕ್ಕಿ ಪುಡಿಯನ್ನು ಹಾಕಬೇಕು. ನೋಡಿ, ಇಲ್ಲಿ ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿಯನ್ನು ಹಾಕೋದ್ರಿಂದ ಪಾಯಸದ ಘಮ ಅನ್ನೋದು ಚೆನ್ನಾಗಿ ಬರುತ್ತೆ. ಎತ್ತಿಟ್ಕೊಂಡಿರುವಂಥ ಲವಂಗವನ್ನು ಕೂಡ ನಾನು ಇದಕ್ಕೆ ಸೇರಿಸಿದ್ದೀನಿ. ಲವಂಗನೂ ಸಹ ಪಾಯಸಕ್ಕೆ ಒಂದು ಒಳ್ಳೆಯ ಫ್ಲೇವರನ್ನು ಕೊಡುತ್ತೆ. ಈಗ ನೋಡಿ, ಚೆನ್ನಾಗಿ ಪಾಯಸ ಕುದೀತಾ ಇದೆ. ಈಗ ನಾವು ಇದನ್ನು ಆಫ್ ಮಾಡಿ ಇಡೋಣ. ಪಾಯಸ ರೆಡಿಯಾಗಿದೆ. ಈಗ ಒಂದು ಬಾಣಲೆಯನ್ನು ನಾವು ಬಿಸಿಗಿಟ್ಟು ಎರಡು ಸ್ಪೂನ್ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ನಾವು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ತುಪ್ಪ ಚೆನ್ನಾಗಿ ಬಿಸಿಯಾದ ನಂತರ ಇದಕ್ಕೆ ನಾನು ಬಾದಾಮಿಯನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಬಾದಾಮಿ ಸ್ವಲ್ಪ ಫ್ರೈ ಆದ ನಂತರ ನಾವು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಗೋಡಂಬಿಯನ್ನು ಹಾಕಬೇಕು. ಗೋಡಂಬಿಯನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ, ಫ್ರೈ ಆದ ನಂತರ ನಾವು ಎತ್ತಿಟ್ಕೊಂಡಿರ್ತಕ್ಕಂಥ ಒಣದ್ರಾಕ್ಷಿಗಳನ್ನು ಹಾಕ್ತಾಯಿದ್ದೀನಿ. ಈಗ ಎಲ್ಲವನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ, ಎಲ್ಲವೂ ಫ್ರೈ ಆದ ನಂತರ ನಾವು ಇದನ್ನು ಪಾಯಸಕ್ಕೆ ಹಾಕಬೇಕು. ನೋಡಿ, ಈಗ ಫ್ರೈ ಆಗ್ತಾಯಿದೆ ತುಪ್ಪದಲ್ಲಿ. ತುಪ್ಪದಲ್ಲಿ ಈ ಥರ ಫ್ರೈ ಮಾಡಬೇಕಾದ್ರೆ ಒಂದು ಒಳ್ಳೆ ಘಮ ಅನ್ನೋದು ನಮಗೆ ಬರ್ತಾ ಇರುತ್ತೆ. ಈಗ ನೋಡಿ, ಎಲ್ಲ ಫ್ರೈ ಆಗಿದೆ. ಇದನ್ನು ನಾನು ಪಾಯಸಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ನೋಡಿ ನಮ್ಮ ಪಾಯಸ. ನೋಡಲಿಕ್ಕೆ ಕಲರ್ಫುಲ್ಲಾಗಿದೆ, ತಿನ್ನಲಿಕ್ಕೆ ತುಂಬ ಟೇಸ್ಟಾಗಿರುತ್ತೆ ಇದು ಹಾಲು ಪೌಡ್ರು ಪಾಯಸ. ನಾವು ನಾರ್ಮಲ್ ಹಾಲಿಂದ ಮಾಡಿದ ಪಾಯಸಕ್ಕಿಂತ ಈ ಪಾಯಸ ಒಂದು ರಿಚ್ ಟೇಸ್ಟನ್ನು ಕೊಡುತ್ತೆ. ನೀವು ಒಮ್ಮೆ ಇದನ್ನು ಮಾಡಿ ನೋಡಿ, ಮತ್ತೆ ಪದೇ ಪದೇ ಮಾಡ್ತೀರಾ, ಅಷ್ಟು ಟೇಸ್ಟ್ ಬರುತ್ತೆ ಹಾಲು ಪೌಡ್ರು ಪಾಯಸ. ಹಾಲಿನ ಪೌಡರಿಂದ ತಯಾರಿಸಿದ ರುಚಿಯಾದ ಪಾಯಸ ರೆಡಿಯಾಗಿದೆ ನೋಡಿ. ತುಂಬ ಸೂಪರಾಗಿ ಪರ್ಫೆಕ್ಟಾಗಿ ಬಂದಿದೆ. ನೀವು ಎಷ್ಟು ಹೊತ್ತು ಇಟ್ಟರೂ ಕೂಡ ಈ ಪಾಯಸ ಗಟ್ಟಿಯಾಗಲ್ಲ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಒಮ್ಮೆ ಈ ಪಾಯಸವನ್ನು ಮಾಡಿ ನೋಡಿ. ಇದನ್ನು ತಿಂದವರು ಖಂಡಿತವಾಗ್ಲೂ ನಿಮ್ಮನ್ನು ಕೇಳ್ತಾರೆ, ಏನು ಹಾಕಿದ್ದೀರಾ ಪಾಯಸಕ್ಕೆ, ಯಾವ ಪಾಯಸ ಮಾಡಿದ್ದೀರಾ, ತುಂಬ ಟೇಸ್ಟ್ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆಯಲ್ಲ ಅಂತ ಖಂಡಿತವಾಗ್ಲೂ ನಿಮ್ಮನ್ನು ಕೇಳೇ ಕೇಳ್ತಾರೆ. ಅಷ್ಟು ಚೆನ್ನಾಗಿ ಬರುತ್ತೆ ಈ ಪಾಯಸ. ಇದಕ್ಕೆ ಎಕ್ಸ್ಟ್ರಾ ಸ್ವಲ್ಪ ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ತುಂಬ ರುಚಿಯಾಗಿರುತ್ತೆ. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಧನ್ಯವಾದಗಳು.